sandalwood ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಕೆ ಎಫ್ I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಗ್ರಾಮಾಯಣ teaser ಲಾಂಚ್ ಆಯ್ತು ಇವತ್ತು. ಒಂದು ಕಡೆ teaser ದಿವಸನೇ ಇಷ್ಟೊಂದು ಒಂದು ಪ್ರತಿಕ್ರಿಯೆ ಸಿಗ್ತದೆ, ತುಂಬ ಖುಷಿ ಆಗುತ್ತೆ. ಒಂದು ಕಡೆ ಭಯ ಆಗುತ್ತೆ, ಅಂದರೆ ಎಷ್ಟು ಜವಾಬ್ದಾರಿ ಮೇಲಿದೆ ಅಂತ. ಅಂದರೆ ಇವತ್ತು ನಮ್ಮ ಅಣ್ಣ ಮಾತಾಡಿದ್ದಾರೆ ನೋಡಿದ್ರೆ ಒಂದು ಒಂದು trailer, ಒಂದು ಟೀಸರೇ ಇಷ್ಟೊಂದು ಅವ್ರನ್ನ ಕೆರಳಿಸ್ತು ಅಂದರೆ ಇನ್ನು ಜನಗಳನ್ನ ಎಷ್ಟು ನಾವು ರೆಸ್ಪಾನ್ಸಿಬಿಲಿಟಿಯಿಂದ ಕೆರಳಿಸ್ಬೇಕು, ನಿಮ್ಮ ಹಳ್ಳಿಗೆ ಹೋಗು, ನಿಮ್ಮ ಹಳ್ಳಿ ಬಗ್ಗೆ ನೆನೆಸ್ಕೊ ಅಂತ. ಅದರಲ್ಲಿ ನಾವು ಮಾಡಿದ್ರೆ ಗೆದ್ವಿ ಅಂತ. ಇದೊಂದು ನಮ್ಮ ಇದು ನನ್ನ ಸಿನಿಮಾ ಅಲ್ಲ, ಇದು ಇದೊಂದು ಅನುಭವ. ಇದು ಗ್ರಾಮಾಯಣ ಅಂದರೆ ಪ್ರತಿಯೊಂದು ಊರಲ್ಲೂ ಒಂದೊಂದು ಕತೆ ಇರುತ್ತೆ, ಅಲ್ಲಿ ನಡೆಯುವಂಥ ಒಂದು ಕತೆ ಇದೆ, ಎಲ್ಲನೂ ಇರುತ್ತೆ. ಫೈಟ್ಸು, ಸಾಂಗು, ಎಮೋಷನ್ಸು ಎಲ್ಲ ಇದೆ. ಜೊತೆಗಡೆ ಪ್ರಾಣಿಗಳು, ಮನುಷ್ಯರು ಎಲ್ಲ ಸೇರಿ ಮಾಡುವಂಥ ಒಂದು ಗ್ರಾಮಾಯಣದ ಸಿನಿಮಾ ಇದು. ನಮ್ಮ ನನ್ನ ಮಗನಿಗೆ ಸಿಕ್ಕಿರೋದು ನನ್ನ ಭಾಗ್ಯ ಅನ್ಕೋತೀನಿ. ಅವನಿಗಾಗಲೇ ಹಳ್ಳಿಗೆ ಹೋಗಿ ಶುರು ಮಾಡಿಬಿಟ್ಟ, ಹಸು ಕರುಗಳ ಜೊತೆ ಇರೋಕ್ಕೆ, ಕುರಿಗಳ ಜೊತೆ ಇರೋಕ್ಕೆ ಶುರು ಮಾಡಿಬಿಟ್ಟ. ನನಗೆ ಅಲ್ಲಿ ಸೊಬರ್ಸು ನೀವು ನೀವೆಲ್ಲ ನೋಡಿದ್ರೆ, ನಾನು ನೋಡಿಲ್ಲ, ಅದಕ್ಕೆ ಅಲ್ಲಿ ಹೋಗ್ತೀವಿ ಅಂದ್ಬಿಟ್ಟು ಅಲ್ಲೇ ಹೇಳ್ಕೊತಾ ಇದ್ದೆ ನಾನು. ಹಳ್ಳಿಲೇ ಸ್ಟೇ ಮಾಡ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ. ಇಷ್ಟರ ಮಟ್ಟಿಗೆ ಒಂದು ಕಲಾವಿದನಿಗೆ ಕೆರಳಿಸಿದ್ರೆ ಖಂಡಿತ ಅವರು ಈ ಪಾತ್ರದಲ್ಲಿ ಗೆಲ್ಲೋದು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಇಡೀ ಟೀಮ್ಗೆ ಇವತ್ತೇನೊಂದು ಮುತುವರ್ಜಿ ವಹಿಸ್ಕೊಂಡು teaser ಮಾಡಿದ್ದಾರೆ, ಇದೇ ರೀತಿ ಇಡೀ ಸಿನಿಮಾನ ಭಕ್ತಿಯಿಂದ ಅವರು ಹೆಗಲ ಮೇಲೆ ಜವಾಬ್ದಾರಿ ಹಾಕೊಂಡು ಮಾಡಿದ್ರೆ ಖಂಡಿತ ಗೆಲುವು ದಿಕ್ಕಲ್ಲಿ ಬರುತ್ತೆ ಅಂತ ನನಗೆ ಅನಿಸುತ್ತೆ. ಆಲ್ the best ಗ್ರಾಮ ಗ್ರಾಮಾಯಣ ಟೀಮ್. ಹಾಗೂ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸರಿ ಅಪ್ಪಾಜಿ.